ನಮಸ್ಕಾರ ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮವ ಅನಿಲ್ ಬಳಂಜ. ಇವತ್ತು ನಾವು ತೋರಿಸಿ ಹೋಗಿರುವಂಥದ್ದು ಒಂದು ಕ್ಯಾಕ್ಟಸ್ ಹಣ್ಣು. ಕ್ಯಾಕ್ಟಸ್ ಹಣ್ಣು ಅಂದ ತಕ್ಷಣ ನಮಗೆ ಗೊತ್ತಾಗುವಂಥದ್ದು ಅಥವಾ ನಾವು ತಿಳ್ಕೊಳ್ಳುವಂಥದ್ದು ಡ್ರ್ಯಾಗನ್ ಫ್ರೂಟ್. ಇತ್ತೀಚೆಗೆ ನೀವು ಡ್ರ್ಯಾಗನ್ ಫ್ರೂಟಿನ ಬಗ್ಗೆ ಕೇಳಿರ್ಬೋದು. ಎಲ್ಲರೂ ಕೂಡ ನಮ್ಮಲ್ಲಿ ಬಂದ ಬಹುತೇಕ ರೈತರು ಇರ್ಬೋದು, ಎಲ್ಲರೂ ಕೂಡ ಡ್ರ್ಯಾಗನ್ ಫ್ರೂಟ್ ಹಾಕ್ತೇನೆ, ಅಷ್ಟು ಎಕರೆ ಹಾಕ್ತೇನೆ, ಇಷ್ಟು ಎಕರೆ ಹಾಕ್ತೇನೆ, ಗಿಡ ಕೊಡಿ ಅಂತ ಹೇಳುವಂಥದ್ದು. ಆದರೆ ನಾವು ಹೇಳುವಂಥದ್ದು ಡ್ರ್ಯಾಗನ್ ಫ್ರೂಟನ್ನು ಮರೆತು ಬಿಡಿ, ಹೊಸ ತಳಿಯ ಡ್ರ್ಯಾಗನ್ ಫ್ರೂಟನ್ನು ನಾವು ಪರಿಚಯ ಮಾಡ್ತಾ ಇದ್ದೇವೆ. ಇದು ಡ್ರ್ಯಾಗನ್ ಫ್ರೂಟ್ ಅಲ್ಲ, ಕ್ಯಾಕ್ಟಸ್ ಫ್ರೂಟ್. ಪೆರುವಿನ ಒಂದು ವಿಶೇಷವಾದಂತಹ ಕ್ಯಾಕ್ಟಸ್ ಫ್ರೂಟ್ ಇದು. ಪೆರುವಿಯನ್ ಆಪಲ್ ಅಂತ ಹೇಳಿ ಕರೀತಾರೆ. ಇದಕ್ಕೆ ಕಂಬ ಬೇಡ, ಆಧಾರ ಕಂಬ ಬೇಡ, ಮೇಲೆ ಟೈರ್ ಅಥವಾ ರಿಂಗನ್ನು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಹಳ ಸರಳವಾಗಿ ಇವುಗಳನ್ನು ಬೆಳೆಸ್ಕೊಳ್ಬೋದು. ನಿಮ್ಮ ಇದು ಕಲಿಯನ್ನು ಸ್ಪ್ರೇ ಮಾಡುವಂಥ ಅವಶ್ಯಕತೆ ಇಲ್ಲ. ಬಹಳ ಸುಲಭವಾಗಿ ಇದನ್ನು ಮರವಾಗಿ ಬೆಳೆಸ್ಕೊಳ್ಬೋದು. ನೆಟ್ಟಾಗ ಬಹಳ ಗಾಢವಾಗಿ ಗಟ್ಟಿಯಾಗಿ ಇದನ್ನು ಬೆಳೆಸ್ಕೊ ಬೆಳೀತದೆ. ನೂರಾರು ಹಣ್ಣುಗಳು ಇವುಗಳಲ್ಲಿ ಬರ್ತದೆ. ಇವತ್ತಿನಿಂದ ನಾಳೆಗೆಲ್ಲ ಸ್ವಲ್ಪ ಒಂದು ಎರಡು ವರ್ಷ ಇದು ಕಾಲ ತಗೊಳ್ತದೆ. ಡ್ರ್ಯಾಗನ್ ಫ್ರೂಟ್ ಬಂದಾಗೆ ಎಂಟು ತಿಂಗಳಲ್ಲಿ ಹಣ್ಣು ಬರುವುದಿಲ್ಲ. ಇದರಲ್ಲಿ ಗಿಡಗಳ ಬೆಳವಣಿಗೆ ಅತಿ ಮುಖ್ಯ. ಸ್ವಲ್ಪ ಗಿಡ ದೊಡ್ಡದಾದ ಮೇಲೆ ಬರುವಂಥದ್ದು. ಇನ್ನೊಂದೇನೆಂದರೆ, ಬಹಳ ನಾನು ಆಗಲೇ ಹೇಳಿದಾಗೆ ಸುಲಭವಾಗಿ ಇದನ್ನು ಆರೈಕೆ ಇಲ್ಲದೆ ಬೆಳಿಬಹುದು. ಮುಳ್ಳುಗಳಿರುವುದಿಲ್ಲ, ಬಹಳ ಚಿಕ್ಕದಾದಂತಹ ಮುಳ್ಳನ್ನು ಹೊಂದ್ಕೊಂಡಿರುವಂಥದ್ದು, ಬಹಳ ತೆಳ್ಳಗಿನ ಮುಳ್ಳನ್ನು ಹೊಂದ್ಕೊಂಡಿರುವಂಥದ್ದು. ಒಂದಷ್ಟು ಗಿಡಗಳನ್ನು ನಾವು ನಿಮಗೆ ತೋರಿಸಿಕೊಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಆಮದುಕೊಂಡ ಗಿಡಗಳಿವುಗಳು. ಹೊಸ ತಳಿಗಳನ್ನು ನಮ್ಮ ನರ್ಸರಿ ಮುಖಾಂತರ ನಾವು ಇಂಪೋರ್ಟ್ ಮಾಡಿ ಮಾಡಿಕೊಂಡು ಬರುವಂಥದ್ದು. ಇದರ ಬಗ್ಗೆ ಒಂದಷ್ಟು ನಿಮಗೆ ನಾನು ಹಣ್ಣನ್ನು ತೋರಿಸಬೇಕು ಅಂತ ಹೇಳುವ ಕಾರಣಕ್ಕೆ ಹಣ್ಣನ್ನು ಕೂಡ ತರಿಸ್ಕೊಂಡಿದ್ದೇನೆ. ಆದರೆ ಇವುಗಳು ತುಂಬ ದಿವಸ ಪ್ರೊಸೆಸ್ ಪ್ರೊಸೀಜರ್ಸ್ ಇರ್ತದೆ, ಅದನ್ನೆಲ್ಲ ಕಳೆದು ಬಿಟ್ಟು ಇಲ್ಲಿಗೆ ತಲುಪುವಾಗ ಸ್ವಲ್ಪ ಹತ್ತು ದಿವಸಗಳ ಕಾಲ ತಗೊಳ್ತದೆ. ಹಾಗಾಗಿ ಹಣ್ಣುಗಳನ್ನು ನನಗೆ ನಿಮಗೆ ತಾಜಾ ಹಣ್ಣುಗಳನ್ನು ನನಗೆ ತೋರಿಸಲಿಕ್ಕೆ ಆಗ್ತಾ ಆಗ್ತಾ ಇಲ್ಲ, ವಿಷಾದ ಪಡಿಸ್ತೇನೆ, ವ್ಯಕ್ತಪಡಿಸ್ತಾ ಇದ್ದೇನೆ, ಬೇಸರ ವ್ಯಕ್ತಪಡಿಸಿದ್ದಾನೆ. ಆದರೂ ಕೂಡ ನಿಮಗೆ ಹಣ್ಣು ಹೇಗಿರ್ತದೆ ಅಂತ ಹೇಳುವುದನ್ನು ತೋರಿಸಲೇಬೇಕು ಅಂತ ಹೇಳುವ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಸಾಕಷ್ಟು ಹಂಚಿಕೊಳ್ಳಿ. ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಇವರ ವಿವರಗಳನ್ನು ನಾನು ಕೊಡ್ತೇನೆ. ಡ್ರೈ ಲ್ಯಾಂಡಲ್ಲೇ ಬೆಳೆಯುವಂಥ ಹಣ್ಣುಗಳು ಇವುಗಳು. ನೀರಿನ ಅವಶ್ಯಕತೆ ಬಹಳ ಕಡಿಮೆ ಇರ್ತದೆ. ಬಹಳ ಸುಲಭವಾಗಿ ಬಹಳ ಕಡಿಮೆ ಗೊಬ್ಬರದಲ್ಲಿ ಇವುಗಳನ್ನು ಸಾಕಿಕೊಳ್ಬೋದು, ಉಪ ಬೆಳೆಯಾಗಿ ಬೆಳೆಕೊಳ್ಬೋದು. ಡ್ರ್ಯಾಗನ್ ಫ್ರೂಟಿಗಿಂತ ಮೂರು ಪಟ್ಟು ಅಧಿಕ ದರವನ್ನು ನೀವು ಪಡ್ಕೊಳ್ಬೋದು. ಇದು ಕಾಲು ಕೆ ಜಿಗೆ ನಾನು ಥೈಲ್ಯಾಂಡಿಂದ ತರಿಸ್ಕೊಂಡಿರುವಂಥದ್ದು. ಇದು ಕಾಲು ಕೆ ಜಿಗೆ two eighty baht into two point five ಅಥವಾ ಟೂ ಪಾಯಿಂಟ್ ಸೆವೆನ್ ಹೇಳ್ತಾರೆ. ಇನ್ನು ಟ್ರಾನ್ಸಾಕ್ಷನ್ ಚಾರ್ಜನ್ನು ಸೇರಿಸ್ಕೊಂಡಾಗ ನೀವು ಲೆಕ್ಕ ಹಾಕಿಕೊಳ್ಳಿ ಎಷ್ಟು ರೂಪಾಯಿ ನಮ್ಮ ಇಂಡಿಯನ್ ರುಪೀಸ್ ನಮಗೆ ದರ ಸಿಗ್ಬೋದು ಅಂತೇಳಿ. ಡ್ರ್ಯಾಗನ್ ಫ್ರೂಟ್ ಇವಾಗಲೇ ನೂರ ಎಂಬತ್ತು ರೂಪಾಯಿಗಿಂತ ಕೆಳಗಡೆ ಮಾರುಕಟ್ಟೆ ಬಂದಿದೆ. ರೈತರಿಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಮಾತ್ರ ಸಿಗ್ತಾ ಇದೆ ಕೆ ಜಿಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ಲಾಂಟೇಶನ್ ಆಗಿದೆ. ಡ್ರ್ಯಾಗನ್ ಫ್ರೂಟ್ ಎಷ್ಟಕ್ಕೆ ಬಂದು ಬೀಳ್ಬೋದು ಅಂತ ಹೇಳಿ ನಿಮ್ಮನ್ನೇ ನಿಮ್ಮ ಯೋಚನೆಗೆ ಬಿಟ್ಟುಕೊಂಡಿರುವಂಥದ್ದು. ನಾನು ಜಾಸ್ತಿ ಅದನ್ನು ಹೇಳ್ತಾ ಇಲ್ಲ. ಇವತ್ತು ನಾವೀಗ ತೋರಿಸ್ಕೊಳ್ಳುವಂಥದ್ದು ವಿದೇಶದಿಂದ ಬಂದಿಟ್ಕೊಂಡಿರುವಂತಹ ಪೆರುವಿಯನ್ ಆಪಲ್ ಕ್ಯಾಕ್ಟಸ್ ಅನ್ನ ನೋಡಿ ಫ್ರೆಂಡ್ಸ್. ಇದು ಪೆರುವಿಯನ್ ಆಪಲ್ ಕ್ಯಾಕ್ಟಸ್.
ಐದು ಹಣ್ಣು ತರಿಸ್ಕೊಂಡಿದ್ದೆ, ಮೂರು ಹಣ್ಣು ಕೊಳೆತು ಹೋಗಿದೆ. ಅನಿವಾರ್ಯವಾಗಿ ಈಗ ಎರಡು ಹಣ್ಣನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಪೆರುವಿಯನ್ ಆಪಲ್ ಕ್ಯಾಕ್ಟಸ್ ಗಟ್ಟಿಯಾಗಿರ್ತದೆ. ಆದರೂ ಕೂಡ ನಾನು ಹಣ್ಣಾಗುವುದಕ್ಕಿಂತ ಮುಂಚೆ ಬಲ್ತ ಕಾಯಿಯನ್ನೇ ಕೇಳಿದ ಕಾರಣ ಇಷ್ಟಾದರೂ ಬಂದಿದೆ, ತಾಜಾ ಹಣ್ಣಲ್ಲ. ಆದರೂ ಕೂಡ ಇಷ್ಟು ಪ್ರಯಾಣದಲ್ಲಿ ಕೂಡ ಹತ್ತು ದಿನಗಳ ಕಾಲ ಉಳ್ಕೊಂಡಿದೆ ಅಂತ ಹೇಳುವಾಗ ಬಹಳ ಒಳ್ಳೆಯ ರೀತಿಯಲ್ಲಿ ಇದನ್ನು ಮಾರ್ಕೆಟಿಂಗ್ ಮಾಡ್ಬೋದು ಅಂತ ಹೇಳುವಂಥದ್ದು ತೋರಿಸ್ಕೊಡ್ತೇನೆ ನಾನು ನಿಮಗೆ. ದೊಡ್ಡ ಹಣ್ಣುಗಳಿರ್ತವೆ, ಬಟ್ ನಾನು ದೊಡ್ಡ ಹಣ್ಣನ್ನು ನಾನು ಕೇಳ್ಕೊಳ್ಳಿಲ್ಲ. ನೋಡಿ, ಜೇನಿನ ತರಹ ಇದರಿಂದ ರಸ ಜಿನುಗ್ತಾ ಇದೆ. ಹಣ್ಣಿನ ಟೇಸ್ಟನ್ನು ನಾನು ತೋರಿಸ್ತೇನೆ ನಿಮಗೆ ಯಾವ ರೀತಿ ಇರ್ತದೆ. ಬಹಳ ಚಿಕ್ಕದಾದಂತಹ ಬೀಜಗಳು ನೋಡಿ, ಡ್ರ್ಯಾಗನ್ ಫ್ರೂಟಿನ ಅರ್ಧ ದಪ್ಪ ಬೀಜ ಇರೋದಿಲ್ಲ. ಇಲ್ಲಿ ನೀವು ನೋಡ್ಕೊಳ್ಬೋದು ನೋಡಿ, ಬಹಳ ಸುಲಭವಾಗಿ ಸಿಪ್ಪೆಯಿಂದ ಬಿಡಿಸ್ಕೊಳ್ಳಿಕ್ಕೆ ಬರ್ತದೆ. ಒಂದು ರೀತಿಯಲ್ಲಿ ಡ್ರ್ಯಾಗನ್ ಫ್ರೂಟ್ ಥರ ಅಲ್ಲ, ವಿಶೇಷವಾದಂತಹ ಪರಿಮಳ. ಯಾವ ಹಣ್ಣಿನ ಕಲ್ಪನೆ ಕೂಡ ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಡ್ರ್ಯಾಗನ್ ಫ್ರೂಟಿಗಿಂತ ಸ್ವೀಟ್ ಆಗಿದೆ, ಸ್ವಲ್ಪ ಗಟ್ಟಿಯಾಗಿ ಕೂಡ ಇದೆ. ಆದರೆ ಇದು ಸುಮ್ ಹತ್ತು ದಿವಸಗಳ ಕಾಲ ಈ ವಾಹನದ ಪ್ರಯಾಣ ನಿಮ್ಗೆ ಗೊತ್ತಿದೆಯಲ್ಲ, ಬಂದಾಗಿ ಪ್ಯಾಕೆಟ್ಗಳು ಬರುವಂಥದ್ದು, ಮೂರು ಮೂರು ಲೈನರ್ ಹಾಕ್ತಾರೆ ಫ್ಲೈಟ್ನಲ್ಲಿ ಬರುವಾಗ, ಡ್ಯಾಮೇಜ್ ಆಗದ ಹಾಗೆ. ಆವಾಗ ಏನಾಗ್ತದೆ ಅಂದರೆ ಉಸಿರಾಟವೇ ಕಷ್ಟ ಆಗುವಷ್ಟು ದ ಇದು ಪ್ಯಾಕೇಜಿಂಗ್ ಆಗ್ತದೆ. ಆವಾಗ ಹಣ್ಣುಗಳು ಗಾಯ ಆಗಿ ಹೋಗುವಂಥದ್ದು. ಸುಲಭವಾಗಿ ನೀವು ಅದನ್ನು ನಾನು ತೋರಿಸ್ಕೊಳ್ತೇನೆ ನೋಡಿ, ಸಿಪ್ಪೆಯಿಂದ ಬಿಡಿಸ್ಕೊಳ್ಬಹುದು ಇದನ್ನು ನೋಡಿ ಫ್ರೆಂಡ್ಸ್. ಒಂದು ರೀತಿಯ ಪರ್ಫ್ಯೂಮ್ ಸ್ಮೆಲ್ಲನ್ನು ಹೊಂದ್ಕೊಂಡಿರ್ತದೆ, ಗಾಢವಾದ ಪರಿಮಳವನ್ನು ಹೊಂದ್ಕೊಂಡಿರುವಂಥದ್ದು. ರುಚಿಕರವಾಗಿ ಕೂಡ ಇದೆ. ಒಂದು ರೀತಿಯಲ್ಲಿ ನಮಗೆ ಒಂದು ಚೇಂಜಸ್ ಇದು. ಹೊಸ ಹಣ್ಣುಗಳನ್ನು, ಒಂದಷ್ಟು ಹಣ್ಣುಗಳನ್ನು ನಾವು ನೋಡಲಿಕ್ಕಿದ್ದೇವೆ. ಮುಂದೆ ಇನ್ನೊಂದಷ್ಟು ಕ್ಯಾಕ್ಟಸ್ಗಳನ್ನು ಕೂಡ ನಾವು ಪರಿಚಯ ಮಾಡಿಕೊಡ್ತೇವೆ. ಕ್ಯಾಕ್ಟಸ್ಗಳನ್ನೇ, ಗಿಡಗಳನ್ನೇ ಕಟ್ ಮಾಡಿ ಪಲ್ಯ ಥರ, ಸೌತೆಕಾಯಿ ಥರ ತಿನ್ನುವಂಥ ಪಲ್ಯ ಸಾಕಷ್ಟು ತಳಿಗಳು ಕೂಡ ಇದ್ದಾವೆ. ನಾವು ಅದನ್ನು ಇನ್ನು ಮುಂದಕ್ಕೆ ನಿಮಗೆ ಹಣ್ಣುಗಳ ಜೊತೆಗೆ ಗಿಡಗಳನ್ನೇ ತಿನ್ನುವಂತಹ ಕಾಲ ಬಂದಿದೆ. ನೋಡಿ, ನೋಡ್ತಾ ಇರಿ. ಎಲ್ರಿಗೂ ಕೂಡ ಮುಂದಿನ ಭಾನುವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.